Bheem Dhvani ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ವನ್ಯಜೀವಿ ಧಾಮದ ಮೀಣ್ಯಂ ಸಮೀಪದ 5 ಹುಲಿಗಳ ಹತ್ಯಾಕಾಂಡ ಮಾಸುವ ಮುನ್ನವೇ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಗುಂಡ್ರೆ ವಲಯದಲ್ಲಿ ಹೆಣ್ಣು ಹುಲಿ ಸಹಜ ಸಾವನ್ನಪ್ಪಿದೆ. ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ಅರಣ್ಯ ಪ್ರದೇಶದ ಗುಂಡ್ರೆ ಅರಣ್ಯ ವ್ಯಾಪ್ತಿಯಲ್ಲಿ ಸುಮಾರು 4ರಿಂದ 5 ವರ್ಷದ ಹೆಣ್ಣು ಹುಲಿಯೊಂದು ಮೃತಪಟ್ಟಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಯ ಗುಂಡ್ರೆ ಅರಣ್ಯ ಪ್ರದೇಶದಲ್ಲಿ ಗುರುವಾರ ಸಂಜೆ ಗಸ್ತಿನಲ್ಲಿ ಇದ್ದ ಅರಣ್ಯ ಸಿಬ್ಬಂದಿಗೆ ಮರಣೋತ್ತರ ಪರೀಕ್ಷೆ ನಡೆದಿದೆ. ಮರಣೋತ್ತರ ಪರೀಕ್ಷೆ ಬಂದ ನಂತರ ಎಲ್ಲ ವಿಷಯವನ್ನ ನಿಮಗೆ ತಿಳಿಸ್ತೀವಿ ಅಂತ ಅರಣ್ಯ ಸಿಬ್ಬಂದಿ ತಿಳಿಸಿದ್ದಾರೆ.
ಸುಂದರ ಸುಂದರ. Okay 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 ಮಾಡಿ ಮಾಡಿ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಪ್ರಾಥಮಿಕವಾಗಿ ನಾವು ಹೇಳಲಿಕ್ಕೆ ಬರಲ್ಲ. ಅದು ಏನು ಗ್ರ್ಯಾನ್ಯೂಲ್ಸ್, ಪಾಯ್ಸನ್ ಗ್ರ್ಯಾನ್ಯೂಲ್ಸ್ ಅದು ಸಿಕ್ಕಿದೆ ಅಷ್ಟೇ. ಅದು ಯಾವುದು, ಏನು ಹಾಕಿದ್ದಾರೆ, ಎಷ್ಟು ಕ್ವಾಂಟಿಟಿ ಹಾಕಿದ್ದಾರೆ ಅನ್ನೋದನ್ನ ಅದು ಟೆಸ್ಟಿಗೆ ಹೋಗಿ ಬಂದಮೇಲೆ ಅದು.
ಸರ್, ಈಗ ಪ್ರೊಸೀಜರ್ ಹೇಳ್ತಾ ಇದ್ರಿ ತಾವು, ಏನೇನು ಅಂಗಾಂಗಗಳನ್ನ ಕಲೆಕ್ಟ್ ಮಾಡಿರುವಂಥದ್ದು ಅಥವಾ ಅದನ್ನ ಬರ್ನ್ ಮಾಡಿರುವಂಥದ್ದು ಏನೇನ್ ಆಗಿದೆ ಸರ್ ಈಗ?
ಯಾವ ಲ್ಯಾಬ್ ಸರ್?
ಈಗ ಪ್ರೊಸೀಜರ್ ಹೇಳ್ತಾ ಇದ್ದೀನಿ. ಈಗ ಜಸ್ಟ್ ಅದನ್ನು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿದ್ದೀವಿ. ಈಗ ಅದರಲ್ಲಿರ್ತಕ್ಕಂಥ ಹಾರ್ಟು, ಕಿಡ್ನಿ ಅವೆಲ್ಲ ಕೆಲವು ಶಾಂಪಲ್ಸ್ಗಳನ್ನ ನಾವು ಪ್ರೊಸೀಜರ್ ಪ್ರಕಾರ ಅದನ್ನು ಕಲೆಕ್ಟ್ ಮಾಡಬೇಕಾಗುತ್ತೆ. ಅದನ್ನು ಡಾಕ್ಟರ್ಸ್ಗಳು ಕಲೆಕ್ಟ್ ಮಾಡಿದ್ದಾರೆ. ಅದನ್ನು ಈಗ ನಾವು ಫೋರೆನ್ಸಿಕ್ ಲ್ಯಾಬಿಗೆ ಅದನ್ನು ಕಳಿಸ್ಕೊಡ್ತೀವಿ.
ಅದನ್ನ ಬರ್ನ್ ಮಾಡುವಂತ.
ದೂರ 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 ಇರಿ, ಸ್ವಲ್ಪ ಸ್ವಲ್ಪ ದೂರ ಇರಿ. ಪಕ್ಕದವರು ಹುಷಾರಾಗಿರಿ. ಬಾಟ್ಲ್ ಇಟ್ಕೊಂಡಿರೋರು ಕೇರ್ಫುಲ್ ಆಗಿರಿ. ಎಡಗಡೆ ಹೋಗ್ಬೇಡಪ್ಪ.
ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರಾಗಿ ಸ್ಥಳ ಪರಿಶೀಲನೆ ಮಾಡಿದರು, ಏನೆನಿಸ್ತದೆ ಸರ್?
ಹೇಳಿದಾಗೆ ನಿಜವಾಗ್ಲೂ ಇದು ಕಣ್ಣರಿಯದ ಒಂದು ಘಟನೆ ನಡೆದಿರೋದು ಒಂದು ದುರ್ದೈವ. ಇದು ಮೇಲ್ನೋಟಕ್ಕೆ ಅನುಮಾನಾಸ್ಪದವಾಗಿದೆ. 5 ಹುಲಿಗಳು ನಿಜವಾಗ್ಲೂ ನಮ್ಮ ಒಂದು ರೀತಿ ಆಸ್ತಿ, ನಮ್ಮ ದೇಶದ ಆಸ್ತಿಯಾಗಿ ಇರ್ತಕ್ಕಂಥದ್ದು. ಅದರಲ್ಲೂ ಮಲೆ ಮಹದೇಶ್ವರ ಅಂದರೆ ಅದರ ವಾಹನನೇ ಅದು. ಸೊ ಹಾಗಾಗಿ ನಾವು ಬಹಳಷ್ಟು ಅದನ್ನು ಪ್ರೀತಿಯಿಂದ ಕಾಣ್ತೇವೆ. ಬಟ್ ಇವತ್ತು ಈ ಘಟನೆ ನಡೆದಿರುವಂಥದ್ದು ನಿಜವಾಗ್ಲೂ ಯಾರೂ ಸಹ ಇದು ಒಪ್ಪುವಂಥದ್ದಲ್ಲ. ಈ ಮೇಲ್ನೋಟಕ್ಕೆ ಅನುಮಾನಾಸ್ಪದವಾಗಿ ವಿಷಪ್ರಾಶನ ಆಗಿರ್ತಕ್ಕಂಥದ್ದು ಕಾಣ್ತಾ ಇದೆ. ಸೊ ನಾನು ಶಾಸಕನಾಗಿ ಇಷ್ಟೆಲ್ಲ ಒಂದೆಲ್ಲ ವಿಚಾರಗಳನ್ನ ನಾನು ನೋಡಿದಾಗ ಇದು ಒಂದು ಮನವಿ ಮಾಡೋದೇನಪ್ಪ ಅಂದರೆ, ಯಾರೇ ಒಂದು ತಪ್ಪಿತಸ್ಥರಾಗಿ ನಿಜವಾಗ್ಲೂ ಬಂದು ತಾವೇ ಅದನ್ನು ಒಪ್ಕೋಬೇಕಂತೇಳಿ ನಾನು ಈ ಮೂಲಕ ನಾನು ಮನವಿ ಮಾಡ್ತೇನೆ. ಯಾಕೆಂದರೆ ಇದು ಬೇರೆ ರೀತಿ ಇನ್ನೆಲ್ಲ ಇರ್ತಕ್ಕಂಥವ್ರಿಗೆಲ್ಲ ತೊಂದರೆ ಆಗೋದಾಗಲಿ ಅಥವಾ ಬೇರೆ ಈ ಭಾಗದ ಜನಕ್ಕೆ ಯಾವುದೇ ಥರ ಅನ್ಯಾಯ ಆಗಬಾರ್ದು. ಯಾರೋ ಒಬ್ಬರ ಒಂದು ತಪ್ಪಿನ ಒಂದು ಕಾರಣಕ್ಕೋಸ್ಕರ ಬೇರೆಯವರಿಗೆ ಅದು ಇದಾಗೋದು ಬೇಡ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಪಾಯಿಂಟನ್ನು ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು, ಇಲಾಖೆ ಮತ್ತು ಸರ್ಕಾರ ಇದಕ್ಕೆ ಸಾಕಷ್ಟು ಗಂಭೀರವಾಗಿ ಒಂದು ಏನು ಕಾರ್ಯರೂಪಕ್ಕೆ ತರಬೇಕು ಅಥವಾ ಇನ್ನೇನಾದರೂ ಒಂದು ಒಟ್ಟಾರೆ ಈ ಸಂರಕ್ಷಿಸಲಿಕ್ಕೆ ಅದಕ್ಕೇನೆಲ್ಲ ಒಂದು ಮಾಡಲಿಕ್ಕೆ ಸಾಧ್ಯನೋ ಅದು ಕ್ರಮ ಜರುಗಿಸಬೇಕು. ಬಟ್ ಈಗಾಗಲೇ ಇದೆ, ಇದ್ರ ಬಗ್ಗೆ ನಮಗೆ ಎಲ್ಲ ಇದು ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ.
ಓಕೆ.
ಮಿನಿಸ್ಟರ್ ಬರೋಂಗಿದ್ರೆ
ನಮಸ್ಕಾರ. ಒಂದು ನಡಿಬಾರ್ದು ಘಟನೆ ಇಲ್ಲಿ ನಡೆದೋಗಿದೆ. 1 ಮತ್ತು 4 ಮರಿಗಳು ಹುಲಿಗಳು, ಅದು ಫೇಸ್ ಆಫ್ it ಇದು ವಿಷಪ್ರಾಶನ ಅನಿಸುತ್ತೆ, ಅದಕ್ಕೆ ಬಲಿಯಾಗಿದ್ದಾವೆ. ಇದು ಭಾಳ ವಿಷಾದಕಾರಿ ಮತ್ತು ಇದನ್ನು ನಾವು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ. ಕಮಿಟಿ ಮಾಡಿಬಿಟ್ಟು ಇಲ್ಲಿ ಅದಕ್ಕೆ ಯಾರು ಕಾರಣ ಇದ್ದಾರೆ, ಅದು ಮಾಡಿದವ್ರು ಯಾರು, ಮಾಡಲಿಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಮತ್ತು ಇದನ್ನೊಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಲಿಕ್ಕೆ ಇಲಾಖೆ ಖಂಡಿತ ಪ್ರಯತ್ನ ಮಾಡುತ್ತೆ.
ಈಗ ಸಚಿವರು ಬರ್ತಾ ಇದ್ದಾರೆ, ಹೇಗೆ sir?
We have to ascertain.
Okay, ಎಲ್ಲ ಸಿದ್ಧತೆ ಎಲ್ಲ
ನೆಟ್ವರ್ಕ್ ಸಿಕ್ಕರೆ ಅಲ್ಲಿ ಹೋಗ್ಬಿಟ್ಟು will ascertain. Thank you.
Okay, thank
ಇದನ್ನು ನಾವು ಕೂತು ನೀವು ಉನ್ನತ ಅಧಿಕಾರಿಗಳಿಂದ ಒಂದಷ್ಟು ನೇಮಿಸಿ ಸರ್, ನಾವು ಸಂಪೂರ್ಣ ಸಮಗ್ರ ಮಾಹಿತಿ ತಮಗೆ ಕೊಡ್ತೀವಿ.
ಒಂದು ಮಾಹಿತಿ ತಗೊಂಡು ಹೇಳಿ.
ಅದರಲ್ಲಿ ನಾವು ಎಲ್ಲ ರೈತರು ಮತ್ತು ನಾವು ಕೂತು ಏನದಕ್ಕೆ ಸೊಲ್ಯೂಷನ್ ಮಾಡಿದ್ರೆ ಸರಿ ಅಂತ ಒಂದು ಪರಿಹಾರ ಕಂಡುಕೊಳೋದಕ್ಕೆ ಒಂದು ದಾರಿ ಮಾಡಬೇಕಾಗತ್ತೆ ಸರ್.
ತಲತಲಾಂತರದಿಂದನೂ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ವಿಚಾರ. ಅರಣ್ಯ ಮತ್ತೆ ಹುಲಿ ಸಂರಕ್ಷಿತ ಅರಣ್ಯ ಅಂತೇಳಿ ಗುರುತು ಮಾಡಿ, ಜೊತೆಗೆ ಮಹದೇಶ್ವರ ಕಾಲದಿಂದನೂ ಸಹ ಗೋವಿಗೆ ಎಷ್ಟು ಮಹತ್ವ ಇದೆಯೋ ಹುಲಿಗೂ ಅಷ್ಟೇ ಮಹತ್ವ ಇದೆ. ಆ ದೃಷ್ಟಿಯಿಂದ ನೀವು ಅದನ್ನ ಗುರುತು ಮಾಡಿ ಅದಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿ ಅಂತ ಹೇಳಿದ್ವಿ. ಇವತ್ತವರೆಗೂ ಅದ್ರ ಬಗ್ಗೆ ಯಾರೂ ಸಹ ಗಮನ ಹರಿಸಿಲ್ಲ. ಹಂಗಾಗಿ ತಮ್ಮ ಅಭಿಪ್ರಾಯ ದಯವಿಟ್ಟು ಹೇಳಬೇಕು.
ಯಾಕಂದ್ರೆ
ಕುಡಿ ಕುಡಿ
ಕೊಟ್ಟಿದ್ವಿ ನಿಮಗೆ,
2023ರಲ್ಲೇ
ನೀವು ಕ್ಯಾಬಿನೆಟ್ ಮೀಟಿಂಗಲ್ಲೂ ಕೊಟ್ಟಿದ್ದೀವಿ.
ಏನ್ ಇದು ಮಾಡ್ಬೇಕಂತ
ಗೋ ಸಂರಕ್ಷಣೆ ಮಾಡಿ, ಹುಲಿನೂ ಮಾಡಿ.
ಅತಿ ಹೆಚ್ಚು ದೇಶೀಯ ತಳಿಗಳಿರೋದು ನಮ್ಮ ಈ ಭಾಗದಲ್ಲೇ. ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಏನ್ ಹೇಳ್ತಾ ಇದೆ, ದೇಶೀಯ ತಳಿಗಳನ್ನ ಸಂರಕ್ಷಿಸಿ ಅಂತ ಹೇಳ್ತಿದೆ.
ಇವಾಗ ಸಂಘರ್ಷ ನಡೀತಾ ಇರೋದೇ ಆ ವಿಚಾರ.
136 ದೇಶೀಯ ಸಂರಕ್ಷಗಳಿವೆ ಅಂತ, ಈಗ 6 ಇದಾಗಿದೆ ಅಂತ.
ಇಷ್ಟು ಅನಾಹುತಕ್ಕೆ ಇವತ್ತು ಈ ಸರ್ಕಾರನೇ ಕಾರಣ ಅನ್ಬೇಕಾದ್ರೆ ನಾವು ಹೇಳ್ಬೋದು, ಅದ್ರಲ್ಲಿ ಎರಡು ಮಾತಿಲ್ಲ. ಹಿಂದೆ ಇದೆ. ಉಸ್ತುವಾರಿ ಮಂತ್ರಿಗಳಿಗೂ ಕೊಟ್ಟಿದ್ವಿ, ನಿಮಗೂ ಕೊಟ್ಟಿದ್ದೀವಿ ಮಹದೇಶ್ವರನ ಬೆಟ್ಟದಲ್ಲಿ.
ಯಾಕೆಂದ್ರೆ ಈ ಭಾಗದ ಜನರು ಇದರಲ್ಲೇ.
ಇದೊಂದು ಘೋರ ದುರಂತ ಈಗಾಗಲೇ ಹೇಳಿದ್ದೆ. ಮತ್ತು ಇದೊಂದು ಅಪರಾಧ. ಅಪರಾಧ ಈ ಭಾಗದ ಯಾರ ಕಡೆಯಿಂದ ಆದರೂ ಅದು ಅಪರಾಧ. ಯಾರು ಅಪರಾಧಿಗಳಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳೇಬೇಕಾಗ್ತದೆ. ಈಗೇನು ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ, ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಸ್ತು ಮಾಡುವಂಥದ್ದು, ವಿಜಿಲೆನ್ಸ್ಗೆ ಹೆಚ್ಚಿನ ಒಂದು ಆದ್ಯತೆ ಕೊಡುವಂಥದ್ದು, ಮತ್ತು ಆಧುನಿಕ ಏನು ತಂತ್ರಜ್ಞಾನ ಬಳಸಿಕೊಂಡು ಡ್ರೋನ್ ಮುಖಾಂತರ ಆಗಲಿ ಅವೆಲ್ಲದ. ಈಗ ಘಟನೆ ಯಾಕಾಗಿದೆ, ಯಾವ ಕಾರಣಕ್ಕಾಗಿದೆ, ಇವೆಲ್ಲ ಆಸ್ಪೆಕ್ಟ್ಸ್ ಏನಿದೆ ಅಲ್ಲ, ಅಥವಾ ಯಾವುದಾದ್ರೂ ನಿರ್ಲಕ್ಷ್ಯ ಇದೆಯಾ? ಯಾಕೆಂದರೆ ಘಟನೆ ಆದ ತಕ್ಷಣ ಭಾಳಷ್ಟು ದೂರುಗಳು ಬರ್ತವೆ. ಆದರೆ ಇವೆಲ್ಲ ದೂರುಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಗ್ರವಾಗಿ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇವೆ. ವರದಿ ಆಧಾರದ ಮೇಲೆ ಇವತ್ತು ಕಾನೂನು ರೀತ್ಯ ಕ್ರಮ ಜರುಗಿಸ್ತಾರೆ.
ಸರ್, ನಿನ್ನೆ ತಾವು ತನಿಖಾ ಸರ್ ಇರುವಂತದ್ದು ಒಂದ
ಸಚಿವರೇ, ಸಚಿವರೇ, ರಸ್ತೆಯಿಂದ 50 ಮೀಟರ್ ದೂರ ಇಲ್ಲ, 5 ಹುಲಿ ಸತ್ತೋಗ್ತವೆ. ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಾಗದೆ 3 ದಿನ ಆದ್ಮೇಲೆ ಅನ್ನೋದಾದ್ರೆ ಬೇಜವಾಬ್ದಾರಿತನ ಅಲ್ವಾ ನಿಮ್ಮ ಡಿಪಾರ್ಟ್ಮೆಂಟ್ ಅವರು?
3 ದಿನ ಆದ್ರೂ ಗೊತ್ತಾಗಲ್ಲ.
ನೋಡಿ, ನಾನು ಈಗಾಗಲೇ ಹೇಳಿದ್ದೆ, ಯಾರು ಈ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ, ಬೇಜವಾಬ್ದಾರಿ ಮಾಡಿದ್ದಾರೆ, ಯಾರ್ದು ಜವಾಬ್ದಾರಿ ಇತ್ತು, ಇವೆಲ್ಲ ವಿಷಯಗಳು ತನಿಖೆಯಲ್ಲಿ ಬರ್ತದೆ. ಈಗಲೇ ನಾನು ಹೀಗೆ ಹಾಗೆ ಅಂತ ಹೇಳಿ ಕಮೆಂಟ್ ನಾನು ಅದಕ್ಕೆ ಹೇಳಿದೆ.
ಅಲ್ಲಲ್ಲ, ನಿಮ್ಮ ಬೇಜವಾಬ್ದಾರಿತನ ಕಾಣ್ತಾ ಇದೆಯಲ್ಲ ಅಂತ ಕೇಳ್ತಾ ಇದ್ದೀನಿ.
ನಾನು ಒಂದು ನೋಡಿ ನೋಡಿ ಸ್ವಲ್ಪ ತಾಳ್ಮೆಯಿಂದ
ಅಲ್ಲ, ನಾವು ತಾಳ್ಮೇಲೆ ಇದ್ದೀವಿ,
ಅಲ್ಲ, ತಾಳ್ಮೆ
ಕೇಳಿ, ನಾನು ಕೇಳಿ ನಾನು ಈಗಾಗಲೇ ಹೇಳಿದ್ದೇನೆ.
ನಾವು ತಾಳ್ಮೇಲೆ ಇದ್ದೀವಿ, ನಾವು ತಾಳ್ಮೇಲೆ ಇದ್ದೀವಿ.
ನೋಡಿ, ನಾವೇನು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೇವೆ, ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ ತನಿಖೆ ಮಾಡಲಿಕ್ಕೆ, ಇವೆಲ್ಲ ವಿಷಯಗಳು ಅದರಲ್ಲಿ ಸೇರಿಸಿದ್ದಾರೆ.
ಸರ್, ಯಾಕಂದ್ರೆ ತಾವು ಈ ಒಂದು ಪ್ರಕರಣ ಅಲ್ಲ ಸರ್, ಈಗ ತಾವು ತನಿಖಾ ಸಮಿತಿಯನ್ನ ಮಾಡಿದೀರಾ.
ಇವೆಲ್ಲ ಕೇಳ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ
ಆ ತನಿಖಾ ಸಮಿತಿ ಅರ್ಧದಷ್ಟು ಜನ ಈಗ ಸ್ಥಳಕ್ಕೆ ಬರೋದಿಲ್ಲ, ಅವ್ರು ಇನ್ನೂ ಇಲ್ಲಿ ಬಂದಿಲ್ಲ, ಕೆಲವರು ರಜಾ ಹಾಕಿ ಹೋಗ್ತಾರೆ. ಗಂಭೀರವಾಗಿ ತಗೊಂಡಿಲ್ವಾ ಅಂತ ತಾವು ನೆನೆ ಸಮಿತಿ ಮಾಡಿದ್ರ ಸಂತೋಷ ಖುಷಿ, ಬಟ್ ಎಲ್ಲಿದ್ದಾರೆ ಸ್ಪಾಟ್ ಅಲ್ಲಿ ಅವರು?
ನೋಡಿ. ಅತ್ಯಂತ ನೋಡಿ ನೋಡಿ ಇದನ್ನು ಅತ್ಯಂತ ಗಂಭೀರತೆಯಿಂದ ನಾವು ಪರಿಗಣನೆ ಮಾಡಿದ್ದೇವೆ.
ಸರ್, ಎಲ್ಲಿದ್ದಾರೆ ಆಫೀಸರ್ಸ್ಗಳು?
ಈಗಾಗಲೇ ಕೆಲವೊಂದು ಅಧಿಕಾರಿಗಳು ಬಂದಿದ್ದಾರೆ, FSL ರಿಪೋರ್ಟ್ಗೆ ಕಳಿಸಿದ್ದಾರೆ.
ಅದೇ ಸರ್,
3 ದಿವಸದಲ್ಲಿ 4 ದಿವಸದಲ್ಲಿ FSL report ಬರ್ತದೆ. ಪೊಲೀಸರು ಈಗಾಗಲೇ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಯಾರು ಕಾಲ್ ಡೀಟೇಲ್ಸ್ ಏನಿದೆ, ಯಾರ್ಯಾರು ಇವತ್ತು ಮೊಬೈಲಲ್ಲಿ ಇಲ್ಲಿ ಯಾರ್ಯಾರು ಓಡಾಡಿದ್ದಾರೆ, ಅದೆಲ್ಲವನ್ನು ಇವತ್ತು ತಗೊಳ್ತಾ ಇದ್ದಾರೆ. ಇದೆಲ್ಲ ತಗೊಂಡಿದ್ಮೇಲೆ ಯಾರು ಕೇಳಿ ಕೇಳಿ ಪೂರ್ತಿ ಕೇಳಿ, ಅದಕ್ಕೆ ಯಾರು ಕಾರಣೀಕರ್ತರಿದ್ದಾರೆ ನಾನು ಹೇಳೋದು ಪೂರ್ತಿನೂ ಮಾಡದೆ ಹೇಳ್ತೀರಾ?
ಸಚಿವರೇ, ನಮ್ಮ ಮುಂದೆ ಅಲ್ಲ, ನಾವು ಹೇಳ್ತಿ ಕೇಳಿಸ್ಕೊಳ್ಳಿ, ನಾವ್ ಹೇಳ್ತಿ ಕೇಳಿಸ್ಕೊಳ್ಳಿ ಸಚಿವರೇ, ಸಚಿವರೇ ಹೇಳ್ತಿ ಕೇಳಿಸ್ಕೊಳ್ಳಿ.
ಆಯ್ತು, ಪೂರ್ತಿ ಮುಗಿಸಿ ಸರ್, ಮುಗಿಸಿ.
ಆಯ್ತು, ಮಾತಾಡಿ ಮಾತಾಡಿ.
ಮಾತಾಡಿ. ಹಾಂ.
ಇವತ್ತು ಅದಕ್ಕೆ ಇವೆಲ್ಲ ತನಿಖೆ ಮಾಡಿದ ನಂತರ ಇವತ್ತು ತನಿಖಾ ವರದಿನೂ ಕೊಡ್ತಾರೆ.